ಈಗ ನಮ್ಮ ಜೊತೆಗೆ ಪುತ್ತೂರಿನ ಮಾಜಿ ಶಾಸಕರು ಮತ್ತು ರೈತ ನಾಯಕರಾಗಿರ್ತಕ್ಕಂಥ ಸಂಜೀವ ಮಠಂದೂರು ಅವರಿದ್ದಾರೆ. ಎಸ್, ಸಂಜೀವ ಮಠಂದೂರು ಅವರೇ, ಇವತ್ತು ಭಾರಿ ದೊಡ್ಡ ಪಾದಯಾತ್ರೆಯನ್ನು ಮೈಸೂರು ಚಲೋ ಎಂಬ ಹೆಸರಿನಲ್ಲಿ ಭಾರತೀಯ ಜನತಾ ಪಕ್ಷ ಹಾಗೂ ಜೆ ಡಿ ಎಸ್ ಜಂಟಿಯಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದೀರಿ, ಏನು ಇದರ ಉದ್ದೇಶ?
ಕರ್ನಾಟಕದಲ್ಲಿ ಹದಿನೈದು ತಿಂಗಳ ಹಿಂದೆ ಸಿದ್ದರಾಮಯ್ಯ ಮತ್ತು D K C D K Shivakumar ಇವರ ನೇತೃತ್ವದಲ್ಲಿ ಕರ್ನಾಟಕದ ಅಲ್ಲಿ ಆಡಳಿತ ಮಾಡ್ತಿರುವಂಥ ಬಿ ಜೆ ಪಿ ನಲ್ವತ್ತು ಪರ್ಸೆಂಟ್ ಕಮಿಷನ್ ತಗೊಂಡು ಭ್ರಷ್ಟಾಚಾರ ಮಾಡ್ತಾ ಇದೆ ಎನ್ನುವಂಥ ಒಂದು ಅಪಪ್ರಚಾರವನ್ನು ಮಾಡಿ ಅಧಿಕಾರಕ್ಕೆ ಬರ್ತದೆ. ಅಧಿಕಾರಕ್ಕೆ ಬಂದಾಗ ಜನ ಮುಂದಿನ ಐದು ವರ್ಷ ಭ್ರಷ್ಟಾಚಾರ ಮುಕ್ತವಾದಂಥ, ಪಾರದರ್ಶಕವಾದಂಥ, ಅಭಿವೃದ್ಧಿ ಪರವಾದಂಥ ಸರ್ಕಾರವನ್ನು ಕೊಡ್ಬೋದು ಅಂತೇಳಿ ಜನ ನಿರೀಕ್ಷೆ ಮಾಡ್ತಾಯಿದ್ರು. ಆದರೆ ಹಳೆಯ ಚಾಲಿಯನ್ನು ಕಾಂಗ್ರೆಸ್ ಬಿಡಲಿಲ್ಲ. ಮನಮೋಹನ್ ಸಿಂಗ್ ಇರುವಾಗ ಏನು ಇಡೀ ದೇಶದಲ್ಲಿ ಆ ಬ್ರಹ್ಮಾಂಡ ಭ್ರಷ್ಟಾಚಾರ ಇತ್ತೋ ಅಂಥದ್ದೇ ಬ್ರಹ್ಮ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಸಿದ್ದರಾಮಯ್ಯ ನೇತೃತ್ವದ, ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಮಾಡ್ತಾ ಇದೆ. ಬಹುಶಃ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಖಜಾನೆಯಿಂದ ಆ ಒಂದು ದುಡ್ಡನ್ನು, ಜನರ ತೆರಿಗೆ ದುಡ್ಡನ್ನು ಸೂರೆ ಹೊಡೆಯುವಂಥ ಕೆಲಸ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಮಾಡ್ತದೆ. ಆ ಖಜಾನೆಯಿಂದ ಸೂರೆ ಹೊಡೆದಂಥ ದುಡ್ಡು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಬಂಧುಗಳ ದುಡ್ಡು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಬಂಧುಗಳ ನಾವು ಅಭಿವೃದ್ಧಿ ಮಾಡ್ತೇವೆ, ಏಳಿಗೆ ಮಾಡ್ತೇವೆ, ಅವರ ಉದ್ಧಾರಕರು ಅಂತ ಹೇಳಿದಂಥ ಸಿದ್ದರಾಮಯ್ಯ ಇವತ್ತು ಆ ಭ್ರಷ್ಟಾಚಾರದ ಮುಖಾಂತರ ಇವತ್ತು ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೂ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಸಿದ್ದರಾಮಯ್ಯನವರು ತನ್ನ ನಲವತ್ತು ವರ್ಷದ ರಾಜಕೀಯ ಇತಿಹಾಸದಲ್ಲಿ ನಾನು ಭಾರಿ ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ಮಾಡಿದ್ದೇನೆ, ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂತೇಳಿ ಬೀಗ್ತಾ ಇದ್ದಂಥ ಸಿದ್ದರಾಮಯ್ಯ ಇವತ್ತು ಮೈಪೂರ್ತಿ ಕೊಳೆ ಮೆತ್ತಿಕೊಂಡು ಇವತ್ತು ಮೈಸೂರಿನ ಆ ಪೂಡಾದಲ್ಲಿ ತನ್ನ ಹೆಂಡತಿಯ ಹೆಸರಲ್ಲಿ ಆ ಒಂದು ಹಗರಣದಲ್ಲಿ ತಾವು ಭಾಗಿಯಾಗಿದ್ದಾರೆ. ಕೇವಲ ಹಗರಣದಲ್ಲಿ ಭಾಗಿಯಾಗುವುದು ಮಾತ್ರ ಅಲ್ಲ, ಸಿದ್ದರಾಮಯ್ಯನವರ ಭಾವಮೈದ ಒಬ್ಬ ಪರಿಶಿಷ್ಟ ಜಾತಿಯ ಬಂಧುವ ಬಂಧುವಿನ ಜಾಗವನ್ನು ತಗೊಂಡು ಅದನ್ನು ತನ್ನ ತಂಗಿಯ ಹೆಸರಿಗೆ ಖಾತಾ ಮಾಡುವ ಮುಖಾಂತರ ಇವತ್ತು ಒಬ್ಬ ಮುಖ್ಯಮಂತ್ರಿ ನೇರವಾಗಿ ಆ ಮೂಡಾದ ಹಗರಣದಲ್ಲಿ ಕೂಡ ಭಾಗಿಯಾಗುವ ಜೊತೆಯಲ್ಲಿ ಇವತ್ತು ಕರ್ನಾಟಕದಲ್ಲಿರುವಂಥ ಅಧಿಕಾರಿಗಳು, ದಿನಕ್ಕೊಬ್ಬ ಅಧಿಕಾರಿ ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವ ಮುಖಾಂತರ ಇವತ್ತು ಅಧಿಕಾರಿಗಳು ಕೂಡ ಇವತ್ತು ಈ ಒಂದು ಸರ್ಕಾರದ ಕಪಿಮುಷ್ಟಿಯಲ್ಲಿ ಸಿಲುಕಿಕೊಂಡು ಆಡಳಿತ ಮಾಡಿದಂಥ ಪರಿಸ್ಥಿತಿಯಲ್ಲಿದ್ದಾರೆ. ಒಟ್ಟು ಇಡೀ ಜನ, ಇಡೀ ಕರ್ನಾಟಕದ ಜನತೆ ಇವತ್ತು ಭ್ರಷ್ಟಾಚಾರ ಮುಕ್ತವಾದಂಥ ಒಂದು ವ್ಯವಸ್ಥೆ ಬೇಕು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನ ಆ ಗದ್ದುಗೆಯಿಂದ ಇಳಿಬೇಕು. ಮತ್ತೊಮ್ಮೆ ಕರ್ನಾಟಕದಲ್ಲಿ ಈ ಒಂದು ಕಾಂಗ್ರೆಸ್ ಮುಕ್ತವಾದಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳ ಜಂಟಿಯಾಗಿ ಬೆಂಗಳೂರಿನಿಂದ ಮೈಸೂರು ತನಕ ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ಏಳು ದಿವಸದ ಆ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡು ಇಡೀ ಕರ್ನಾಟಕದಲ್ಲಿ ಜನಜಾಗೃತಿಯನ್ನು ಮಾಡುವ ಮುಖಾಂತರ ಕಾಂಗ್ರೆಸ್ಸಿನ ಆ ಒಂದು ಭ್ರಷ್ಟಾಚಾರದ ಹಗರಣಗಳನ್ನು ಬಯಗೆಳೆ ಬಯಲಿಗೆಳೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರು ಇವತ್ತು ನಮ್ಮ ನಾಗರಿಕರು, ಮತದಾರರು, ಕಾರ್ಯಕರ್ತರು ಭಾಗವಹಿಸಿ ಇವತ್ತು ಆ ಕಾಂಗ್ರೆಸ್ಸಿನ ಹಗರಣ, ಅದೇ ರೀತಿಯಲ್ಲಿ ಆ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಮತ್ತು ಕಾಂಗ್ರೆಸ್ ಸರ್ಕಾರದ ಇವತ್ತು ಅಭಿವೃದ್ಧಿ ರಹಿತ ಆ ಒಂದು ವಿಚಾರಗಳನ್ನು ಜನರ ಮುಂದಿಡುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ನಾವು ಕೂಡ ಜನಪ್ರತಿನಿಧಿಗಳು, ಶಾಸಕರು, ಮಾಜಿ ಶಾಸಕರು, ನಮ್ಮೆಲ್ಲ ಜನಪ್ರತಿನಿಧಿಗಳು ನಿರಂತರ ಈ ಪಾದಯಾತ್ರೆಯಲ್ಲಿ ಭಾಗವಹಿಸುವ ಮುಖಾಂತರ ನಾವು ಕೂಡ ಜನಸಾಮಾನ್ಯರ ಆ ಬದುಕಿನೊಟ್ಟಿಗೆ ಇದ್ದೇವೆ ಎನ್ನುವಂಥ ಸಂದೇಶವನ್ನು ಈ ಸಂದರ್ಭದಲ್ಲಿ ಸಾರ್ತಾ ಇದ್ದೇವೆ.
ಎಸ್, ಧನ್ಯವಾದಗಳು ಸಂಜೀವ ಮಠಂದೂರು. ಎಸ್, ಇದಿಷ್ಟು ಸಂಜೀವ ಮಠಂದೂರು ಅವರ ಮಾತುಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.